ನೋಡುವ ಚಂದ್ರವ, ಇನ್ನ ಹೆರಿಗೆ ನಾಳೆ ಅಥವಾ ನಾಡ್ದಾಕತಿ. ಯಾಕಂದ್ರ ಎಣ್ಣೆ ಬಿಟ್ಟು ನೋಡಿ ನಿಂತ್ಕೊಂಡಾಗ ಸೀದಾ ಏನು ಹೋಗತ್ತಿಲ್ಲ ಅದು. ಆಕೆಗೆ ಏನಾಗತ್ತದಂದ್ರೆ ಕೂಸ ತಿರ್ಗಾತದ. ಅದು ಕೂಸು ತಿರ್ಗುವಾಗ ಈಕಿ ಹೆಚ್ಚಾಗಿ ಹೊಟ್ಟಿ ಬರಿಯೋಂಗೆ ತಿಂದು ಬಿಟ್ಟಾಳು. ಅದೆಲ್ಲ ಕೂಡಿಸಿ ತ್ರಾಸಾಗತ್ತತಿ. ಅದೇನೂ ಇಲ್ಲ ಆಕಿಗೆ, ಇನ್ನೂ ಡೆಲಿವರಿ ಇದು ಬಂದಿಲ್ಲ. ಆಕಿ ತಾರೀಕು ಮರ್ತಾಳು ಏನೋ, ಸುಳ್ಳು ಈ ಡೇಟಿಗೆ ಅಂತ ಹೇಳಾಕತ್ತಾಳು. ಮತ್ತು ಡಾಕ್ಟ್ರ್ ಮುಂದೆ ಅದನ್ನು ಹೇರಿ ಅದನ್ನು ಹಚ್ಚಿರ್ತಾರೆ ಅವರು. ಅದಕ್ಕೆ ಏನಿಲ್ಲ ಆಕಿಗೆ, ಇನ್ನು ಎರಡು ಎರಡರಿಂದ ಮೂರು ದಿನ ಡೆಲಿವರಿ ಆಕೈತಿ ಅಷ್ಟ. ಏನಿಲ್ಲ, ಈಗ ಎಣ್ಣೆ ಬಿಟ್ಟು ನೋಡೀನಿ, ಎಲ್ಲ ಎಸೆ ಪಸೆ ಹೊಂಟೈತದ. ಅದಕ್ಕೆ ತಿನ್ನುವಾಗ ಎಷ್ಟು ಬೇಕಷ್ಟ ತಿನ್ನನು. ಮತ್ತು ಜೀರಿಗೆ ನೀರು ಕುಡ್ದದಕ್ಕಾಗಿ ಒಂದಿಟ್ಟು ಈಗ ಮೈಕೈ ಹಗುರಾಗೈತಿ, ಏನಿಲ್ಲ. ಮತ್ತು ಏನು ಮಾಡಕ್ಕಿಗೆ ಸುಡು ಸುಡು ನೀರು ಕಾಸಿ, ಇನ್ನೇನು ಡೆಲಿವರಿ ಡೇಟ್ ಹತ್ರ ಬಂತಲ್ಲ, ಎಣ್ಣೆ ಮೈಗೆಲ್ಲ ಎಣ್ಣೆ ಹಚ್ಚಿ ನೀರು ಹನಸಕಿಗೆ. ಹೊಟ್ಟೆ ಮೇಲೆ ನೀರು ಹನ್ಸಿದೆ ಅಂದ್ರೆ ಅತಿಸಿ ಸುಡು ಹನಸ್ಬಾರ್ದು ಹೊಟ್ಟೆ ಮೇಲೆ. ಹೊಟ್ಟೆ ತಳಗ್ ಜರಿತೈತಿ. ಜರಿತಂದ್ರೆ ಏಕ ಎರಡು ಎಳೆ ಮುಂಜಾನೆ ಜಾಕ ಮಾಡುವಳಕ್ಕ ಸಂಜೆ ಮುಂದೆ ಸುಡು ಸುಡು ನೀರು ಹನ್ಸಿದೆ ಅಂದ್ರೆ ಡೆಲಿವರಿ ಆಗುವಾಗ ಆರಾಮ್ ಅನಿಸ್ತತಿ. ಮೈಯನ್ನು ಎಲ್ಲ ಮೆತ್ತಗಾಗಿ ಮೃದುವಾಗಿರ್ತತೆ, ಹಳವಾರು ಅನಿಸ್ತತಿ, ಏನು ಅನ್ಸೋದಿಲ್ಲ. ನೀ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ. ಡೆಲಿವರಿ ಬೇಕಾರಕ್ಕಿದ್ ಮನ್ಯಾಗ ಆಕತಿ, ಮನ್ಯಾಗ ಮಾಡ್ಕೋತಂದ್ರೆ ಹಂಗೆ, ಇಲ್ಲ ಅಂತಂದ್ರೆ ಹಾಸ್ಪಿಟ್ಲ್ಗೆ ಹೋಗುವಳ್ಯಾಕ ಸುಳ್ಳ. ಮತ್ತು ಇಲ್ಲಿದ್ದ ಮನ್ಯಾಗ ಹಿಂಗಾತು ಹಂಗಾತು ಅನ್ನೋದು ಬ್ಯಾಡ. ಈಗಿನ ಹುಡುಗರು ಭಾಳ ಸುಮಾರು. ಮೊದ್ಲಿನ ಕಾಲದ ಮಂದಿ ಏನಾಕಿತ್ತು ಮನ್ಯಾಗ ಅಂತಿದ್ರ, ಈಗಿನವರೆಲ್ಲ ಎಲ್ಲಿವ ಯಾವ ಸೂಲ್ಗೆ ತಿಂದು ನೋಡ್ತಾರ, ಏನೂ ಇಲ್ಲಿಗ. ಈಗೆಲ್ಲ ಏನೋ ದವಾಖಾನಿಗೆ ಹೋಗಿ ಹಾಕೊಂಡು ನಿಂದಿರ್ತಾರು, ಹೋಗ್ಲಿ, ಅಕ್ಕಿ ಇಷ್ಟ ನೋಡು. ಡೆಲಿವರಿ ಏನಾರ ಹಂಗೆ ರಾತ್ರಿ ಪತ್ರಿ ಆದ್ರೆ ಕರಿ, ಬರ್ತಾನೆ.
ನಿಮ್ಮಿಂದ ಭಾಳ ಉಪಕಾರ ಆತ್ರಿ. ಅಲ್ಲ, ಅದನ್ನು ನಾ ಕೇಳಾಕಂತ ಇದನ್ನು ಮಾಡೀನಿ, ಅದಕ್ಕೆ ಕರಿಯಾಕ ಕಳ್ಸಿದ್ ನಿಮ್ಮನ್ನ. ಈಗ ಏನು ಹಂಗಾರೆ ಈಗ ಡೆಲಿವರಿ ಇದಿಲ್ಲ ಅಲ್ರಿ ಇನ್ನು ಎರಡು ದಿನ. ಆಕಿಗೆ ಹೇಳಿನ ಆಟ ನೋಡಿ ತಿನ್ನುವ ತೊಡೆ ತಿನ್ನು ಅಂತೇನಿ. ಆಕಿಗೆ ತಿನ್ನೋ ಆಸೆ ಆತಂದ್ರೆ ಗಬ ಗಬ ತಿಂದು ಬಿಡ್ತಾಳೆ, ಈಗ ಹಿಂಗೆ ಕುಂತು ಬಿಡ್ತಾಳೆ.
ಚಿಗೋರಿ, ಎಷ್ಟು ಆತ್ರಿ ರೊಕ್ಕ?
ಹೋಗ ಹುಚ್ಚಪ್ಪ, ಇದನ್ನೆಲ್ಲ ನೋಡಾಕ ಓಣಿ ಅಂತವದಲ್ಲೇ ಮನೆ ಬಾಜುಕ್ದವ್ರು. ನಾವೊಂದು ನಿಮಗಾಗಿರ್ತೇವೆ, ನೀವು ಒಂದು ನಮಗಾಗಿರ್ತೀರಿ. ಇದನ್ನೆಲ್ಲ ನೋಡಾಕ ರೊಕ್ಕ ಕೇಳ್ತಾರನ? ಶಾಣೆ ನಾವು ಹುಚ್ಚನಿ. ಬ್ಯಾಡಪ್ಪ ಬ್ಯಾಡ, ಅಕ್ಕಿ ನನ್ನ ಮಗಳಿದ್ದಂಗೆ. ಏನಾರ ಇದ್ರ ಕರೀರಿ, ಬರ್ತಾನೆ. ಹ್ಞೂ.
ಆತ್ರಿ ಚಿಕ್ಕು, ನಡೀರಿ, ಮನೆ ತನಕ ಬಿಟ್ಟು ಬರ್ತೇನೆ.
ಏ ನನಗೇನೇನು ಅರಿದ್ದಲ್ಲ, ನಿಮ್ಮ ಮನೆಗೆ ಬಂದನಂತೇನು ಭಾಳ ಪೊಲಿ ಮಾಡಕ್ಕೆ ಹೋಗ್ಬೇಡ. ನಿಮ್ಮ ಅವ್ವ ಚಾಪ ಕೊಟ್ಲು, ನಿನ್ನ ಹೆಂಡತಿ ಎಲ್ಲ ಅವಲಕ್ಕಿ ಮಾಡಿದ್ಲು, ಎಲ್ಲ ಮಾಡಿದ್ಲು, ಚಾ ಕುಡ್ದು ಎಲ್ಲ ಮಾಡಿದೆವು. ಹಾಂ, ಮಗ ಭಾರಿ ಅದನಪ್ಪ, ಗುಡ್ಕಲ್ಲಿದ್ದಂಗೆ. ಹಾಂ.
ಹಾಂ ರೀ, ನೀವು ಮಗ ರೀ, ಒಂದು ಹುಡುಗಿ ಅದಾಳ್ರಿ.
ಎಲ್ಲಿ ಮತ್ತೆ ಹುಡುಗಿ ಕಾಣಲಿಲ್ಲಲ್ಲ?
ಆಕೆ ಸಾಲಿಗೆ ಹೋಗ್ಯಾಳ್ರಿ, ಮುಂಜಾನೆ ಹತ್ತಕ್ಕೆ ಹೋಗ್ಕಾಳ್ರಿ. ಈ ವರ್ಷ ನಾಲ್ಕನೇ ತರಲ್ಲ, ಮುಂಜಾನೆ ಹತ್ತಕ್ಕೆ ಹೋಗಿ ಸಂಜೆ ಐದಕ್ಕೆ ಬರ್ತಾಳ್ರಿ ಆಕಿ.
ಹೌದನ? ನೀವು ಅಂಗನವಾಡಿಗೆ ಹೋಗ್ಕನ್ನ?
ಇನ್ನೂ ಅಂಗನವಾಡಿ ಕಳ್ಸು ಏಜ್ ಅಲ್ರಿಂದ, ಆದ್ರೂ ನಾವ ರೂಢ ಆಗ್ಲಿ ಅಂತೇಳಿ ಹೋಗಿ ಅಟ್ಟ ಕುಂಡ್ರಿಸಿ ಬರಾಕತ್ತವ್ರೆ. ಒಂದು ತಾಸು ಕುಂಡ್ರಿಸಿ ಕರ್ಕೊಂಬಂದ್ಬಿಟ್ಟಿರ್ತೇವೆ ನಾನು ರೀ ಇದ್ರ ಮನ್ಯಾಗ. ಇಲ್ದರ ನಾ ಇಲ್ದರ ಕಳ್ಸೋದೇ ಇಲ್ರಿ. ಹೋಗುವಾಗ ರೊಕ್ಕ ಬಿಟ್ಟು ಹೋಗಿರ್ತಾರೆ ಅಂಗನವಾಡಿ. ಒಂದು ತಾಸು ಆದ್ಮೇಲೆ ಅವ್ರು ಫೋನ್ ಹಚ್ತಾರೆ, ನಾನು ಹೋಗಿ ಕರ್ಕೊಂಬಂದ್ಬಿಡ್ತೇನೆ. ಅಳ್ತಾನ್ರಲ್ಲ.
ಆತ್ ಬಿಡು, ಚಾನ್ಸ್ ಹೊಡೆದಿ. ಒಂದು ಗಂಡ ಒಂದು ಹೆಣ್ಣು ಆತು. ಆಪ್ರೇಷನ್ ಆಗಿರ್ಬೇಕಲ್ಲ? ಹಾಂ, ಆಗೈತ್ರಿ. ಆಪ್ರೇಷನ್ ಮಾಡ್ಕೊಂಡು ಚಿಗೋರಿ. ಚಲೋ ಆತು ಬಿಡುವ, ಭಾಳ ಎಲ್ಲ ಮೆಟ್ಟಿಗೆ ಎತ್ತೈತಿಂದ.
ಹೆಣ್ಣಿನ ಜೀವನಕ್ಕೆ ಏನಾಗಿರ್ಬೇಕು ಅದೆಲ್ಲ ಆಗೈತೆ ನಿಂಗೆ. ಒಂದು ಗಂಡ, ಒಂದು ಹೆಣ್ಣ, ಬಂಗಾರತ್ತ ಗಂಡ, ಅತ್ತಿ ಮಾವ ಎಲ್ಲ, ಮಾವ ಅಂತ ನೋಡ್ದೆ ಅತ್ತಿ ಎಲ್ಲಾನು ಕೊಟ್ಟಾನ. ಚಲೋ ಆಗ್ಲಿ ನಿನ್ ಜೀವನ. ಆತ್ ತಗೋ ಚಂದ್ರು, ನಾ ಬರ್ತಾನೆ. ಏನ್ರ ಇದ್ರೆ ಹೇಳಿ ಕಳ್ಸು.
ಹ್ಞೂ ಆಯ್ತು ರೀ. ಹಾಂ, ಅದನ್ನ ಹೇಳೋದು ನಿನಗೆ.
ರೀ ರೀ ಒಮ್ಮೆ ಬರ್ರಿ ಇಲ್ಲ.
ಹಾಂ ಬನ್ನಿ.
ನೀವೇನು ಬರೀ ಈಗ ನೋಡಾತೇನಿ, ಹೊಲಕ್ಕೂ ಹೋಗತ್ತಿಲ್ಲ, ಏನೂ ಇಲ್ಲ. ಹೆಂಡತಿ ಬಾಲ ಹಿಡ್ಕೊಂಡು ಹೆಂಡತಿ ಸುತ್ತ ಅಡ್ಡಾಡತ್ತಾನಂದ್ರೆ ನಿಂಗಿನೇನು ಬಿಟ್ನ? ನಿಂಗೆ ಸುದ್ದಿನೇ ಎತ್ತತ್ತಿಲ್ಲ. ನಿಂಗಿನ ಬಿಟ್ಟು ಹೆಂಡತಿ ಏನಾರ ಮಾಡ್ಕೊಂಬಂದ್ಬಿಟ್ಲ ಏನ? ಏನಾರ ಲಿಂಬೆ ಅಂತ ತಿರ್ವಿರ್ಬೇಕು ನನ್ನ ಮಗ. ಅದಕ್ಕೆ ನನ್ನ ಮಗ ಹೆಂಡತಿ ಬಾಲ ಹಿಡ್ಕೊಂಡು ಅಡ್ಡಾಡತ್ತಾನ. ಇರಲಿ ಇರಲಿ, ಈಗ ನನ್ನ ಮಗಳ ಬಾನೆತನ ಆಗ್ಬೇಕಲ್ಲ, ಅದಕ್ಕೆ ಸುಮ್ಮನದೇನಿ. ಆಮೇಲೆ ಐತಿ.
ನಾ ಅದಕ್ಕೆ ಹೇಳೋದ್ರಿ ಅತ್ತಿ, ಅಟ್ಟ ನೋಡಿ ತಿನ್ನು, ಸಿಕ್ಕಂಗೆ ತಿನ್ನಬೇಡ ಅಂತೇಳಿ. ಈಕಿ ಸಿಕ್ಕಿತ್ತು ಸಿಗಾಕಿಲ್ಲ ಒಂದು ಗಬ್ ಗಬ್ ತಿನ್ನಾಕಿ ಮತ್ತು ಆಗೋದೇನು?
ಅಷ್ಟನ್ನು ತಿಂದಿರ್ತೇನೆ ನಾ. ನಾನು ಯಾಕೆ ಜಾಸ್ತಿ ತಿನ್ಲಿ? ಅದು ಕೂಸು ಹೊಟ್ಟೆಲಿ ಬೇರೆ ಕೂಸು, ನನ್ನ ಹೊಟ್ಟೆಲಿ ಕೂ ಉಂಡಿರೋ ಕೂಳು ಎಲ್ಲ ಕೂಡಿ ಗಡಬಡ ಆಗತೈತೆ ನಂಗೆ. ನಾನೇನು ಮಾಡಲಿ? ನಾನು ಎಷ್ಟು ತಿನ್ಬೇಕು ಅಷ್ಟು ತಿಂತೇನೆ, ಹೆಚ್ಚಿಗೆ ಯಾಕೆ ತಿನ್ಲಿ?
ಹೌದೌದು ತಗೋ, ಗೊತ್ತೈತೆ ನನಗೆ. ಅಲ್ಲೆಲ್ಲೆಲ್ಲೆಲ್ಲಿ ಅಟ್ಟಾಡತ್ತೀರಿ ನೀವು, ಅಟ್ಟಾಡತ್ತೀರಿ ಸಾಹೇಬ್ರ. ಏನಪ್ಪ ಹೀರೋ, ಹ್ಞೂ ಆರಾಮ್ ಸರಿ ಕುಂತೀನಿ ನೋಡಪ್ಪ, ನಿಂದ ಆರಾಮ್ ನೋಡು, ಯಾರ್ದು ಟೆನ್ಷನ್ ಇಲ್ಲ, ಏನೂ ಇಲ್ಲ. ಹ್ಞೂ ನಡಿ ಅಂಗಡಿಗೆ ಕರ್ಕೊಂಡು ಹೋಗ್ತೇನೆ.
ರೀ ಬಿಡ್ರಿ, ಮಾತು ಮಾತ್ಕು ಮಾತು ಮಾತ್ಕು ಅವನೇ ಯಾಕೆ ಅಂಗಡಿ ಕರ್ಕೊಂಡು ಹೊಂಟಿರಿ? ಅದೇ ರೂಢ ಬೀಳ್ತದ ಹುಡುಗ, ನಡೀರಿ ನೀವು.
ಏನಾರ ಒಂದು ಏನಾರ ಅಂತಿ ಹೊಕ್ಕ, ನಾನು ಹೊರಗೆ ಒಂದು ಸ್ವಲ್ಪ ಅಡ್ಡಾಡಿ ಬರ್ತೇನೆ.
ಆದ್ರೂ ಬಿ ನನಗೇನು ಹಿಂದೆ ಡೆಲಿವರಿ ಆಕತ್ತನೋ ಅನ್ನೋ ಅಷ್ಟ ನಡ ಅನ್ಸಾತಿತ್ತು. ಆಕೆ ಜೀರಿಗೆ ಇದನ್ನ ಮಾಡಿಕೊಟ್ಲಲ್ಲ, ಕುಡಿಯಾನಾಟ ಹಗರಾತು.
ಹಂಗೆ ಆಕತ್ತೆ ಮಗಳ ಅದು. ಹ್ಞೂ ಈಗ ಹಂಗೆ ಡೆಲಿವರಿ ಡೇಟ್ ಹತ್ರ ಬಂದಂಗೆ ಹಾಗೆ ಆಕೈತಿ. ಅದಕ್ಕೆ ಏನು ಜಾಸ್ತಿ ತಿನ್ನಕ್ಕೆ ಹೋಗ್ಬೇಡ. ಹ್ಞೂ
ಅಲ್ವಿ ಅಣ್ಣ ಅಣ್ಣ ನಿಂತಿ ಎಷ್ಟು ಹೊಕ್ಕಾಡತ್ತಾರ ನೋಡು, ನಾಳೆ ನಿನಗೆ ತಿರುಗಿ ಬಾನ ಬಿಟ್ಟಾರ.
ಹೊಕ್ಕಾಡ್ಲಿ ಹೊಕ್ಕಾಡ್ಲಿ, ನಿನ್ನ ಬಾನೆತನಷ್ಟು ಆಗಲಿ, ಹೊಕ್ಕಾಡ್ತಾರೆ ಹೆಂಗೆ ನೋಡ್ತಾನೆ. ಮತ್ತೆ ಕಡ್ಡಿ ಕೊರಿಯೋದು ನನಗೆ ಗೊತ್ತೈತಿ.
ನಾನು ಅದಕ್ಕೆ ಹಲ್ಲು ಕೊಚ್ಕೊಂಡು ಸುಮ್ಮನದನಿಗೆ. ನಾಳೆ ಏನಾರ ಅನ್ನಿ ಗಸಕ್ನ ಮತ್ತು ನನಗೆ ನನ್ನ ಮಗುವಿಗೆ ಏನಾರ ಮಾಡಿರೋ ಹುಟ್ಟಿದ ಖುಷಿಗೆ ಅದಕ್ಕವ ಸುಮ್ಮನೆ ನಾನು.
ನೀಲ ಯಾಕೆ ಕರ್ದಿ?
ರೀ ಗಿರ್ಜಾಂದು ಡಿಲಿವರಿ ಇನ್ನು ಮೂರು ದಿನ ಎರಡು ದಿನ ಅಂದಾರ್ರಿ. ಅದಕ್ಕೆ ಇವತ್ತೇನು ಆಗೋದಿಲ್ಲ. ಅದಕ್ಕೆ ನಾವು ಒಂದಿಟ್ಟು ಅಪ್ಪ ಅವ್ರು ನೋಡ್ಕೊಂಬಂದ್ಬಿಡೋಣ್ರಿ. ಅಲ್ರಿ ಅವರು ಪಾಪ ನನಗೆ ಯಾಕೋ ಭಾಳ ನೆನ್ಸತತಿ, ಏನೋ ತೊಂದರೆ ಆಗೈತೇನೋ ಅನ್ನೋ ಹಂಗೆ ನನಗೆ ತ್ರಾಸ ಆಗತೈತಿ. ಒಂದೀಟ್ ಹೋಗಿ ನೋಡ್ಕೊಂಡು ಬಂದ್ಬಿಡೋಣ್ರಿ.
ಈಗ ಇಷ್ಟು ದಿನಾನೂ ಇಲ್ಲ, ಈಗ ಅಂದ್ರೆ ಅವು ಏನಂತಾಳೋ ಏನೋ ನೋಡೋಣ, ಕೇಳಿ ನೋಡ್ತೀನಿ ಇರು. ಯಾವ
ಏನು ಹೇಳಪ್ಪ, ಯಾಕೆ ಹೊಲಕ್ಕದು ಹೋಗದೆ ಬಿಟ್ಟು ಇಲ್ಲೇ ಮನ್ಯಾಗ ಸುತ್ತಾಡತ್ತಿಲ್ಲ?
ಇಲ್ಲಿ ಬೇ ಹೊಲದಾಗ ಆಳುಗಳೆಲ್ಲ ಹಚ್ಚಿ ಬಂದೀನಿ, ತಂಗಿದ ಹಿಂಗೆ ನೋಡಕ್ಕೆ ಬಂದ್ರಲ್ಲ ಅವ್ರ, ಅದಕ್ಕಾಗಿ ಬನ್ನಿ ನಾನು ಏನಾಕತ್ತಂತ ಏನು ನೋಡಕ್ಕೆ. ಅದಕ್ಕೆ ಈಕಿ ನೀಲ ಏನು ಆತಾಳ, ಅವ್ರ ಅವ್ವನ ಏನೋ ಭಾಳ ನೋಡ್ಬೇಕು ಅನ್ಸತ್ತಂತ, ಆಕಿ ಏನೋ ಕೆಟ್ಟ ಕೆಟ್ಟ ಕನಸು ಬೀಳಕತ್ತ ಅಂತ. ಅದಕ್ಕೆ ಈಗ ಹೋಗಿ ಬೇ ಸಂಜೆಕಂದ್ರೆ ಐದು ಗಂಟೆಗೆ ಇಲ್ಲೇ ಇರ್ತೇವೆ.
ಏನ ಏನನ್ನತಿ? ಹೊಟ್ಟಿಗೆ ನನ್ನ ಒಂದು ಶಕನ ತಿಂತೀವ ಒಂದು ಈಟ್ರ ಗೊತ್ತಾಕತ್ಲ ನಾನು ವಯಸ್ಸಾದಕ್ಕಿಲೆ. ಹ್ಞೂ ಹಳೆ ನೋಡ್ರಿ ಒಬ್ಬ ಇರ್ತಾನೆ, ಅವಂಗ ಇಲ್ಲಿ ಊರು ಕೇರಿ ಏನು ಗೊತ್ತಿಲ್ಲ ಅಂತ ಕುಂತ್ಕೊಂಡು ಏನಾರ ಪಕ್ಕನ ಡೆಲಿವರಿ ಬಂತಪ್ಪ ಇಷ್ಟು ತ್ರಾಸ ಮಾಡ್ಕೋತಾಳೆ. ಹಾಂ ಗಾಡಿ ಕಟ್ಟ ಮಾಡ, ಕರ್ಕೊಂಡು ಹೋಗ, ಅವ್ರ ಗಾಡಿ ತೊಗೊಂಬಾರ ಇವ್ರ ಗಾಡಿ ತೊಗೊಂಬಾರ, ದವಾಖಾನೆ ಕರ್ಕೊಂಡು ಹೋಗ ಅಂದ್ರೆ ನಾವು ಒಬ್ಬಾಕೆ ಓಡಾಡ್ಬೇಕನ? ಅಲ್ಲ ನಿನಗೇನು ಊರು ಹೆಂಡತಿ ಅನ್ನೋದು ಸುತ್ತಾಡೋದು ಇದು ಬಂದೈತನ ತಿಂಡಿ? ಈಗ ಭಾಳ ತಿಂಡಿ ಐತಲ್ಲ ನಿನಗೆ ನೋಡ. ಈಗ ಇದನ್ನ ಹೇಳ್ತಾನೆ, ನಾನು ತಡ್ಕೊಂಡು ತಡ್ಕೊಂಡು ಸುಮ್ಮನೆ ಅದನಂದ್ರೆ ಭಾಳ ದಿಮಾಕ್ ಮಾಡತ್ತಾರೆ ಎಲ್ಲ. ಈಗೇನು ಮನ್ಯಾಗ ಇಂಥ ಪರಿಸ್ಥಿತಿ ಇಟ್ಕೊಂಡು ಊರಿಗೆ ಹರಿಗಾಡುವಂಥದ್ದು ಏನು ಬಂದೈತೆ ಆಕಿಗೆ? ಹಾಂ ಸುಮ್ಮನೆ ನಂಗೆ ಹರಿಗಾಡ್ಕೊಂಡು ಹೋಗ್ಬೇಕನ್ನಕತ್ತಾಳ.
ಯವ್ವ, ಹಂಗ್ಯಾಕೆ ಮಾತಾಡ್ತೀವಿ?
ಮತ್ತು ನೀ ಹೆಂಗೆ ಹೇಳೋದು ಬಾಡೆ? ಹಾಂ, ಈಗ ಮನ್ಯಾಗ ಇಲ್ಲಿ ಡೆಲಿವರಿ ಹುಡುಗಿ ಇಟ್ಕೊಂಡು ಊರು ಊರು ಹರಿಗಾಡ್ಕಂತಾರಲ್ಲ ಗಂಡ ಐತಿ, ಏನ ಚಂದಕ್ಕೆ ಮಾಡತ್ತಾರ, ಏನೇ ಬೇಕಂತ ಮಾಡಕತ್ತಾರ?
ಅಲ್ವೇ, ಕೇಳಿನ್ಯಾ, ಹೋಗಂದ್ರೆ ಹೋಗ್ತೇವಿ, ಇಲ್ಲಂದ್ರೆ ಇಲ್ಲ, ಇಲ್ಲ ಅಂತ ಹೇಳ್ಬೇಕು. ಇಷ್ಟೇ ಯಾಕೆ ಭಯಪಡ್ಕೋತಿ?
ಹೋಗ್ಲಿ ಬಿಡ್ಬೇ, ಹೋಗ್ಲಿ. ಅನ್ನಗ ತಂಗಿಕ್ಕಿಂತ ಹೆಂಡತಿದ ಹೆಚ್ಚಾಗೈತಿ. ಹೆಂಡತಿ ತವರ ಮನಿ, ಹೆಂಡತಿ. ಹ್ಮ್ ಅವಂಗ ಅವಂದು ಸಂಸಾರನ ಬೇಕಾಗೈತಿ. ಈತ ತಂಗಿ ಯಾಕೆ ಬೇಕು? ಆಕೆ ಡಿಲಿವರಿ ಆಗ್ವಾತು ಬಿಡುವಾತು, ಆಕೆ ಸಾಯ್ವಾಳು ಉಳಿವಾಳು, ಆಕೆ ಅವ್ರಿಗೆ ಏನು ಚಿಂತಿ?
ಹ್ಞೂ ಬಂದೈತಿ, ಏನೋ ಹೆಂಡತಿ ಪುಚ್ಚ ಬೆಲ್ತಂಗೆ ಆಗೈತಿ, ತಿರುಗಿದಂಗೆ ಆಗೈತಿ, ಅದಕ್ಕೆ ಮಾಡಕತ್ತಾರ ಇವ್ರು.
ಯವ್ವ, ನೆಟ್ಟಗ ಮಾತಾಡು, ನೀ ಮಾತಾಡ್ತಾ ಇರೋದು ಸರಿ ಇಲ್ಲ. ಛೇ, ಏನೋ ಕೇಳಕ್ ಬಂದ್ರೆ ನಾಯಿ ಒದರ್ದಂಗೆ ಒದರ್ತಾರೆ.
ಹೌದಲ್ಲ, ಹೌದು. ಈಗ ಕಟ್ಕೊಂಡು ಹೆಂಡತಿ ಮಗಲ್ ಪರನ ನಾವು ಹೆತ್ತ ತಾಯಿ ನಾಯಿ ಹಾಕವ್ ನೀವು ನಾಯಿ ಅಲ್ಲ, ನಾಯಿ ಪಿಸಾಡಿ ಎಲ್ಲ ನಾವ. ನೀವು ಪಾಪ ಬಂಗಾರ ಸಿಂಗಾರ ಎಲ್ಲ ನೀವು ಅಲ್ಲ. ನಾನು ಯಾಕೆ ಇದನ್ನ ಮಾಡ್ಲಿನ ನೋಡಪ್ಪ, ಹೋಗ್ತಿರ್ ಹೋಗ್ರಿ, ಬಿಡ್ತೀರಿ ಬಿಡ್ರಿ, ಹೋದವ್ರ ಹೊಳ್ಳಿ ಮನೆ ಕಾಲಾಡ್ದಂಗಟ್ಟ.
ನಿನ್ನ ಜೋಡಿ ಮಾತಾಡ್ತಾನಲ್ಲ, ನಾನು ತೊಗೊಂಡು ನಾ ಹೊಡಿಬೇಕು.
ಎಟ್ಟು ಇದ್ದಿತ್ತು ನೋಡಿಕೆ ತಿಂಡಿ ಪಿಸರಿದು ಊರು ಪಿಸರಿದು ಅವ್ನು ಒಳಗೆ ಕರೆದು ಇನ್ನೂ ಡೆಲಿವರಿ ಆಗೋದಿಲ್ಲ ಅಂತ ಹೇಳಿ ಊರಿಗೆ ಹೋಗೋಣ ಅಂತ ತಿಳಿ ತುಂಬ್ಯಾಳ ಒಂದು ಎಟ್ಟರ ಇದ್ದಿತ್ತು ಏನಿಲಿ ನಿಲಿ.
ಓ ಅತ್ತಿರಿ ರೀ, ಅತ್ತಿ ಕರಿ ಆತಾಳ ನನ್ನ ಬೈದಿದ್ದಾರೆ.
ನೀಲ, ನೀನು ಅಲ್ಲಿ ಹೋಗಕ್ಕೆ ಹೋಗ್ಬೇಡ, ನೀನು ಊರಿಗೆ ಹೋಗ್ಬೇಕು. ನಾನು ಅಲ್ಲಿ ಹೇಳ್ತಾನೆ, ಆ, ಅಲ್ಲಿ ಒಬ್ರಿಗೆ ಹೇಳ್ತೀನಿ, ಅವ್ರ ಜೋಡಿ ಗಾಡಿ ಮೇಲೆ ಹೋಗಿ ಬಂದ್ಬಿಡು.
ಬ್ಯಾಡ್ರಿ ಬ್ಯಾಡ್ರಿ, ಅಲ್ಲಿ ಅತ್ತಿನ ಇಷ್ಟು ಹೇಳತ್ತಾದ್ಮೇಲೆ ನಾ ಹೋಗಿ ಸರಿ ಇರೋದಿಲ್ಲ, ಬ್ಯಾಡ ತಗೋರಿ. ಇಲ್ಲಿ ಊರು ಬೇಡ. ಏನ್ರಿ ಅತ್ತಿ?
ಯಾಕ ಬುಬ್ನಿ ಊರು ಬುಬ್ನಿ? ಹಾಂ, ಇಲ್ಲಿ ಮನ್ಯಾಗ ಈಗ ನಾಳೆ ಇನ್ನೊಂದಿಟ್ಟು ನಿಂತು ಡೆಲಿವರಿ ಆಕತ್ತ ಐತಿ, ಗಂಡನ ಕರ್ಕೊಂಡು ಚಿಮ್ನ ನಂಗೆ ಕುಣ್ಕೊಂತ ಊರಿಗೆ ಹೋಗ್ಬೇಕನ್ನಕತಿ. ಹಾಂ, ಇಲ್ಲಿ ಮನ್ಯಾಗ ಎಂಥ ಪರಿಸ್ಥಿತಿ ಐತಿ ಏನೋ ಗೊತ್ತಾಗೋದಿಲ್ಲ. ವಯಸ್ಸಾದಕ್ಕೆ ನಾವು ಒಬ್ಬಕ್ಕೆ ಏನು ಮಾಡ್ಬೇಕು? ಒಂದೀಟು ತಿಳುವಳಿಕೆ ಅನ್ನೋದು ಐತಲ್ಲ. ನೀ ಹಡ್ಯಾಕ ಹೋದಾಗ ನಿಮ್ಮ ಅಣ್ಣ ನಿಮ್ಮ ಅಣ್ಣನ ಹಿಂತಿ ಹಿಂಗೆ ಮಾಡಿರು.
ನಮ್ಮ ಅಣ್ಣ ನಮ್ಮ ಅಣ್ಣನ ಹೆಂಡತಿಗೆ ಹೋದ್ರು, ಹಿಂಗೂ ತಿರುಗಿ ಅಲ್ಲೇ ಸಾಯತನಂದ್ರು ನೋಡಿಲ್ಲ ಅವ್ರು. ನಾವೇ ಒಂದ್ ಲೆಕ್ಕಕ್ಕೆ ಪಾಡು ನೋಡ್ತಾ ಇದೀವಿ. ಇಲ್ಲಿ ತಗೊಳ್ರಿ ಅತ್ತಿ, ತಪ್ಪಾಯ್ತು. ಯಾಕೋ ಕೆಟ್ಟ ಕನಸು ಬಿದ್ದಿತ್ರ ಅಪ್ಪ ಅವ್ವ ನೋಡ್ಬೇಕು ಅನ್ಸಾತೈತ್ರಿ, ಅದಕ್ಕೆ ಇವ್ರ ಮುಂದೆ ಹೇಳಿನ್ರಿ. ಅಂದ್ರ ಈ ಇನ್ನು ಡೆಲಿವರಿ ಆಗೋದು ಎರಡು ದಿನ ಅಂದ್ರಲ್ರಿ, ಮುಂಜಾನೆ ಹತ್ತಕ್ಕೆ ಹೋಗಿ ಸಂಜೆಕಂದ್ರೆ ಬರೋಣಂತ ಹೇಳಿನ್ರಿ. ಮತ್ ಬ್ಯಾಡ ಅಂದ್ರಲ್ರಿ, ಬ್ಯಾಡ ತಗೋರಿ.
ಹ್ಞೂ, ತಾಯಿ ಮಗನಿಗೆ ತಂದು ಬ್ಯಾಗಿ ಹೆಚ್ಚಿ ಕುಂತಿಲ್ಲ ಮತ್ತೆ ಇನ್ನೇನ ಬ್ಯಾಡಂತಿ ಮತ್ತೆ. ಅಲ್ಲ, ಚಲೋ ಇದ್ದವ್ರಿಗೆ ಬ್ಯಾಗಿ ಹೆಚ್ಚಿ ಕದನ ಹಚ್ಚಿ ಕಡ್ಡಿ ಕುರಿದು ಉರಿಯೋ ಬೆಂಕಿಗೆ ತುಪ್ಪ ಸುರಿದು ಕುಂತಿಲ್ಲ.
ಸಾಕ್ರಿ ಅತ್ತಿ, ಎಷ್ಟು ಮಾತಾಡ್ತೀರಿ? ನಾನು ನೋಡ್ತಾ ಇದ್ದೀನಿ ನೋಡ್ತಾ ಇದ್ದೀನಿ ಹಂಗೆ ಅಂದ ಅಂತ ಇದ್ದೀರಿ. ಒಂದೇ ಮಾತು ಕೇಳಿದ್ದು ಅವ್ರ ಊರಿಗೆ ಹೋಗೋಣ ಅಂತ, ಬ್ಯಾಡ ಅಂದ್ರೆ ಇಷ್ಟೆಲ್ಲ ಮಾತಾಡಿದ್ದೆ ನೀವು.
ಹೌದು ವೈನಿ, ನಾನು ಬಂದಾಗಿಂದ ನೋಡಾಕತ್ತೀನಿ. ಅಲ್ಲ, ಒಂದೀಟು ಈ ನಾದ್ನಿಗೆ ಏನು ಮಾಡ್ಬೇಕು ಕೊಡಬೇಕು, ಏನು ಬಿಡಬೇಕು, ಡೆಲಿವರಿಗೆ ಬಂದಾಳ ಏನು ಮಾಡಬೇಕು, ಬಾನೆತನ ಡೆಲಿವರಿ ಆದಮೇಲೆ ಬಾನೆತನಕ್ಕೆ ಹೆಂಗೆಲ್ಲ ವ್ಯವಸ್ಥೆ ಮಾಡ್ಕೋಬೇಕು, ರೂಮ್ ಇದನ್ನು ಮಾಡ್ಕೋಬೇಕು ಅನ್ನೋದು ಒಂದೀಟು ಏನೂ ಇಲ್ಲ ನಿಮ್ಗೆ. ಈಗೆಲ್ಲ ಬಿಟ್ಟು ಊರಿಗೆ ಹೊಂಟ್ರಿ ನಿಂತಾರಿ. ಇಲ್ಲಿ ಮನ್ಯಾಗ ಅವು ಒಬ್ಬಾಕೆ ಏನು ಮಾಡಬೇಕು? ಅಲ್ಲ, ಏನು ತಿಳಿದಿಲ್ಲ ನಿಮಗೆ? ಒಂದೀಟ್ರ ಆ ಬಾಂತಿಗೆ ಬೇಕಂತೇಳಿ ಎಲ್ಲ ಅರ್ಬಿಗಳು ಹೋಗೋದು, ಎಲ್ಲ ಸ್ವಚ್ಛ ಮಾಡಿ ಎಲ್ಲ ಡೆಟಾಲ್ ಹಾಕಿ ಹೋಗೋದು ಎಲ್ಲ ಮಾಡ್ಬೇಕ್ರಿ.
ಎಲ್ಲ ರೂಮ್ ಎಲ್ಲ ಧೂಳ ಹೊಡೆದು ಎಲ್ಲ ಸ್ವಚ್ಛ ಮಾಡಿ ಬೆಡ್ಶೀಟ್ ಹಾಸಿ ಎಲ್ಲ ನೀಟಾಗಿ ಮಾಡಿ ಹಂಗೆ ಬಾಂತಿ ಅರ್ಬಿ ಎಲ್ಲ ಒಗೆದು ಒಂದು ಗಂಟು ಕಟ್ಟಿ ಇಟ್ಟಿದ್ದೀನಿ.
ಗಿರಿಜಾ, ಹ್ಞೂ ಇಟ್ಟಿರ್ತೀರ ಇಟ್ಟಿರ್ತೀರ, ನೀರಲ್ಲಿ ಎದ್ದಿ ಹಿಂಗೆ ಒಣಗಿ ಹಾಕಿ ಇಟ್ಟಿರ್ತೀರ. ಇಲ್ಲಿ ಗಿರಿಜಾ, ಎಲ್ಲ ಸಾಬೂನ್ ಪುಡಿ ತೋರಿಸಿ ಎಲ್ಲ ಖುಷಿಲಿ ಖುಷಿ ಖುಷಿ ಹೊಳ್ಯಾಗ ಒಕ್ಕೊಂಡ ಅವಕ್ಕೆ ಕಂಪ್ ಇದನ್ನ ಡೆಟಾಲ್ ಹಾಕಿ ಎದ್ದಿ ಎಲ್ಲ ಸ್ವಚ್ಛಗೆ ಅಲ್ಲೇ ಹೊಲದಾಗ ಒಣಗಿ ಹಾಕಿ ಅವನ್ನೆಲ್ಲ ಜಾಡಿಸಿ ಮಡಚಿ ಬಿಸಿಲಿಗೆ ಚಟ ಚಟ ನಂಗೆ ಜಾಡಿಸಿ ಗಂಟು ಕಟ್ಟಿ ಇಟ್ಟಿದ್ದೇನೆ. ನಾ ಹಾಗೆಲ್ಲ ಮಾಡಂಗಿಲ್ಲ, ನನಗೂ ಎರಡು ಮಕ್ಕಳಾಗಿದ್ದಾವೆ, ನನಗೂ ತಿಳುವಳಿಕೆ ಐತಿ ಗಿರಿಜಾ. ಹೋಗ್ರಿ, ನಂಗೆ ಭಾಳ ತರಸಾಗತ್ತೈತಿ, ಒಂದು ಗ್ಲಾಸ್ ಹಾಲು ತೊಗೊಂಬರೋಗ್ರಿ. ಆಯ್ತು.